ನಾಡಿನೆಲ್ಲೆಡೆ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭಾವೈಕ್ಯತೆಯ ಸಂಕ್ರಾಂತಿಯ ಸಂದೇಶವನ್ನ ರವಾನಿಸಲಾಗ್ತಾ ಇದೆ. ಇದಕ್ಕೆ ಕಾರಣ ಮೈಸೂರಿಗರಿಗೆ ಉಚಿತ ಗ್ರಂಥಾಲಯದ ಸೇವೆ ನೀಡ್ತಾ ಇರುವಂತಹ ಸಯ್ಯದ್ ಇಸಾಕ್. ನಾವೀಗ ಮೈಸೂರಿನ ರಾಜೀವ್ ನಗರದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ರಾಜೀವ್ ನಗರದ ಈ ಒಂದು ಗ್ರಂಥಾಲಯವನ್ನ ವಿಶೇಷವಾದಂತಹ ಗ್ರಂಥಾಲಯ ಇದು. ಯಾಕಂದ್ರೆ ಸಯ್ಯದ್ ಇಸಾಕ್ ಅನ್ನೋರು ಮೈಸೂರಿಗರಿಗೆ ಉಚಿತವಾಗಿ ಗ್ರಂಥಾಲಯದ ಸೇವೆಯನ್ನ ನೀಡಬೇಕು ಅಂತೇಳಿ ಈ ಒಂದು ಗ್ರಂಥಾಲಯವನ್ನು ತೆರೆದಿದ್ರು. ಈ ಒಂದು ಗ್ರಂಥಾಲಯದಲ್ಲಿ ಇವತ್ತು ಮಕರ ಸಂಕ್ರಾಂತಿಯನ್ನ ಆಚರಿಸಲಾಗ್ತಾ ಇದೆ. ಭಾವೈಕ್ಯತ ಸಂಕ್ರಾಂತಿ ಅಂತಾನೆ ಹೇಳ್ಬೋದು. ಹೀಗಾಗಿ ಇವತ್ತು ಈ ಒಂದು ಗ್ರಂಥಾಲಯಕ್ಕೆ ಬರುವವರಿಗೆ ಹೊರಭಾಗದಲ್ಲೇ ನೀವು ಆ ಸ್ವಾಗತ ಕೋರುವಂತಹ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳ ಒಂದು ನಾಮಫಲಕವನ್ನು ನೋಡ್ಬೋದು. ಮತ್ತೆ ಒಳಭಾಗಕ್ಕೆ ಹೋದ್ರೆ ಇವತ್ತು ಏನು ಆ ಪುಸ್ತಕಗಳು ಮನಸ್ಸಿಗೆ ಮುದ ನೀಡುವುದರ ಜೊತೆಗೆ ಬಾಯಿಗೆ ಸಿಹಿ ತರುವಂತಹ ಎಳ್ಳು ಬೆಲ್ಲ ಕಬ್ಬನ್ನು ಹಂಚುವಂತಹ ಕೆಲಸವನ್ನ ಸೈಯದ್ ಇಸಾಕ್ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ವರ್ಷವೂ ಸಹ ಇವರು ಸಂಕ್ರಾಂತಿಯ ದಿನದಂದು ಭಾವೈಕ್ಯತೆಯ ಒಂದು ಸಂಕ್ರಾಂತಿಯನ್ನ ಮಾಡ್ತಾರೆ. ಜನರಿಗೆ ಉಚಿತವಾದಂತಹ ಪುಸ್ತಕ ನೀಡುವಂಥದ್ದು ಮತ್ತೆ ಅವರಿಗೆ ಜ್ಞಾನ ವೃದ್ಧಿಯನ್ನು ಮಾಡುವುದರ ಜೊತೆಗೆ ಭಾವೈಕ್ಯತೆಯ ಸಂದೇಶವನ್ನು ಸಾರಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಇವರು ತೊಟ್ಟಿದ್ದಾರೆ. ಹೀಗಾಗಿಯೇ ಇವರ ಗ್ರಂಥಾಲಯ ಏನಿದೆ ಭಾವೈಕ್ಯತೆಯ ಸಂಗಮ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಂತಹ ಜಾತಿ ಧರ್ಮದ ಭೇದವಿಲ್ಲದೆ, ಬಡವರು ಶ್ರೀಮಂತರು ಭೇದವಿಲ್ಲದೆ ಎಲ್ಲರಿಗೂ ಒಂದೇ ರೀತಿಯಾದಂಥ ಉಚಿತವಾದಂತಹ ಪುಸ್ತಕ ನೀಡುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಗ್ರಂಥಾಲಯದಲ್ಲಿ ಎಲ್ಲ ಭಾಷೆಗಳ ಎಲ್ಲ ಧರ್ಮಗಳ ಗ್ರಂಥಗಳು ಸಹ ಸಿಗ್ತವೆ. ಯಾವುದೇ ಭೇದ ಭಾವ ಮಾಡೋದಿಲ್ಲ. ಇಲ್ಲಿ ಭಗವದ್ಗೀತೆ ಸಿಗುತ್ತೆ, ಅದೇ ರೀತಿಯಾಗಿ ಬೈಬಲ್ ಸಹ ಸಿಗುತ್ತೆ, ಕುರಾನ್ ಸಹ ಸಿಗುತ್ತೆ, ಗುರುನಾನಕರ ಗ್ರಂಥಗಳು ಸಹ ಸಿಗ್ತದೆ. ಹಾಗಾಗಿ ಯಾರೇ ಒಂದು ಧರ್ಮಕ್ಕೆ ಸೀಮಿತವಾಗದೆ, ಒಂದು ಭಾಷೆಗೆ ಸೀಮಿತವಾಗದೆ ಎಲ್ಲ ಭಾಷೆಯರಿಗೂ ಸಹ ಒಂದು ಅನುಕೂಲವಾಗಬೇಕು ಮತ್ತು ಎಲ್ರಿಗೂ ಒಂದು ಆ ಜ್ಞಾನ ಭಂಡಾರ ಸಿಗಬೇಕು ಅಂತೇಳಿ ಉಚಿತವಾದಂತಹ ಸೇವೆ ನೀಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಗ್ರಂಥಾಲಯದಲ್ಲಿ ಸಂಕ್ರಾಂತಿ ಮಾತ್ರವಲ್ಲ, ಎಲ್ಲ ಹಬ್ಬಗಳನ್ನು ಆಚರಿಸುವಂಥದ್ದು ನೀವು ನೋಡ್ತಾ ಇರ್ಬೋದು. ದೀಪಾವಳಿಯನ್ನು ಸಹ ಈ ಒಂದು ಗ್ರಂಥಾಲಯದಲ್ಲಿ ಆಚರಿಸಲಾಗ್ತದೆ. ಯುಗಾದಿಯ ಸಡಗರ ಸಂಭ್ರಮ ಇಲ್ಲಿ ಜೋರಾಗಿರ್ತದೆ. ಮತ್ತೆ ರಂಜಾನ್ ಅನ್ನು ಸಹ, ಈದ್ ಮಿಲಾದ್, ಹೀಗೆ ಎಲ್ಲ ಅಂದ್ರೆ ಕ್ರಿಸ್ಮಸ್ ಆಚರಣೆ ಸಹ ಇಲ್ಲಿ ಇರ್ತದೆ. ಹೀಗಾಗಿಯೇ ಸದ್ಯಕ್ಕೆ ಸಾಮಾಜಿಕವಾಗಿ ಈಗ ಬೇಕಾಗಿರುವಂಥದ್ದು ಅದೇ ಮನಸ್ಥಿತಿ. ನಾವೆಲ್ಲರೂ ಒಂದು ವಿಶ್ವಮಾನವ ತತ್ವವನ್ನು ಅಳವಡಿಸಿಕೊಂಡು ಎಲ್ಲ ಧರ್ಮದವರನ್ನು ಗೌರವಿಸುತ್ತಾ, ಎಲ್ಲ ಧರ್ಮದ ಆಚರಣೆಯನ್ನು ಗೌರವಿಸುತ್ತಾ ನಾವು ಸಹ ಅದರಲ್ಲಿ ಭಾಗಿಯಾಗಬೇಕು ಮತ್ತು ಎಲ್ಲರಿಗೂ ಆ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತೇಳಿ ಈ ರೀತಿಯಾದಂತಹ ಒಂದು ಆಚರಣೆಯನ್ನು ಸೈಯದ್ ಇಸಾಕ್ ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಮೂಲಕವಾಗಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಗ್ರಂಥಾಲಯದಲ್ಲೂ ಸಹ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಆ ಸೂಕ್ತಿಗಳೇನಿದಾವೆ, ಆ ಒಂದು ಅಕ್ಷರಗಳಲ್ಲಿ ಏನು ವಾಕ್ಯಗಳಿದಾವೆ, ಸಾಕಷ್ಟು ಸಂದೇಶವನ್ನು ರವಾನೆ ಮಾಡುವಂತಾಗ್ತದೆ. ಸಮಾಜಕ್ಕೆ ಇವತ್ತು ಬೇಕಾದಂತಹ ಸಂದೇಶವನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರ ಗ್ರಂಥಾಲಯಕ್ಕೆ ಬಂದರೆ ಕೇವಲ ಪುಸ್ತಕ ಮಾತ್ರ ಸಿಗೋದಿಲ್ಲ, ಸಂದೇಶಗಳ ಭಂಡಾರವೇ ಸಿಗ್ತದೆ. ಈ ಮೂಲಕವಾಗಿ ಉತ್ತಮವಾದಂತಹ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಸೈಯದ್ ಇಸಾಕ್ ಅವರ ಕೊಡುಗೆ ಸಾಕಷ್ಟಿದೆ. ಸೊ ಸೇವೆಯ ರೂಪದಲ್ಲಿ ಇದು ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ಅಂತಹ ಸೈಯದ್ ಇಸಾಕ್ ಅವರೀಗ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಜೊತೆ ಮಾತನಾಡೋಣ.
ಸಂಕ್ರಾಂತಿಯ ಶುಭಾಶಯಗಳು. ಮೊದಲನೇದಾಗಿ ತಮಗೆ ಭಾವೈಕ್ಯತೆಯ ಸಂಕ್ರಾಂತಿಯನ್ನ ಮಾಡ್ತಾ ಇದ್ದೀರಾ, ಎಳ್ಳು ಬೆಲ್ಲ ಕಬ್ಬನ್ನು ಹಂಚ್ತಾ ಇದ್ದೀರಾ.
ಎಲ್ಲದಕ್ಕಿಂತ ಮೊಟ್ಟ ಮೊದಲು ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ ಮತ್ತು ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಾಡಿನ ಜನತೆಗೆ ಎಲ್ಲರಿಗೂ, ಪ್ರಪಂಚದ ಮೂಲೆ ಮೂಲೆಯಲ್ಲಿ ಕರ್ನಾಟಕದ ಕನ್ನಡಿಗರಿಗೆ. ಮೊಟ್ಟ ಮೊದಲು ನಾನು ಹೇಳುವುದು ಏನಂದರೆ, ನಮ್ಮ TV9 ಅವರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು. ಯಾತಕ್ಕೆ ಪ್ರತಿ ವರ್ಷ ಆಚರಿಸೋ ಬರ್ತೀನಿ ಅಂತ ಬಂದು ಇಲ್ಲಿ ನನಗೆ ತುಂಬ ಅಪಾರವಾಗಿ ನನಗೆ ಸಾಥ್ ಕೊಟ್ಟಿದ್ದಾರೆ. ಈ ಸೌಹಾರ್ದತೆಯನ್ನು ನಮ್ಮ ಭಾರತದಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲ ಕಡೆ ಹಬ್ಬಿಸ್ಬೇಕು, ನಮ್ಮ ಕರ್ತವ್ಯ. ಯಾಕಂದರೆ ಇವಾಗ ಮೊದಲೇ ದೇವರುಗಳಿದ್ರು, ಫ್ರೀಡಮ್ ಫೈಟ್ರಿದ್ರು, ಅವರೆಲ್ಲ ಹೊರಟೋದ್ರು. ಇವಾಗ ಉಳಿದಿರೋದು ನಾವು ನೀವು. ಈಗ ನಾವು ನೀವು ಇದನ್ನು ಹಬ್ಬಿಸ್ಬೇಕು, ನಮ್ಮ ಕರ್ತವ್ಯ. ಸೌಹಾರ್ದತೆಯನ್ನು ಅಪಾರವಾಗಿ ಬೆಳೆಸಬೇಕು. ಮತ್ತು TV9 ಅವರಿಗೆ ತುಂಬ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಮತ್ತೆ ಈಗ ತಾವು ಎಳ್ಳು ಬೆಲ್ಲ ಕಬ್ಬು ಎಲ್ಲವನ್ನ ಹಂಚುವಂತ ಕೆಲಸ ಮಾಡ್ತಾ ಇದ್ದೀರಾ. ಪ್ರತಿಯೊಬ್ಬರು ಇಲ್ಲಿ ಬರುವಂತ ಓದುಗರಿಗೆ ಕೊಡ್ತೀರಾ ಹೇಗೆ ಅಂತ?
ಇಲ್ಲಿ ಧರ್ಮ ಏನೂ ಇಲ್ಲ, ಕನ್ನಡಕ್ಕೆ ಧರ್ಮ ಇಲ್ಲ. ನೋಡಿ, ಕನ್ನಡ ಇವತ್ತಿಂದಲ್ಲ, 2000 ವರ್ಷ ಹಿಂದಿನಿಂದ ಬಂದಿರೋದು ಈ ಕನ್ನಡ. ಮತ್ತು ಪ್ರತಿ ವರ್ಷ ನಾನು ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಕನ್ನಡ ಯಾರ ಸ್ವತ್ತು ಅಲ್ಲ, ಎಲ್ಲ ಕನ್ನಡಿಗರ ಸ್ವತ್ತು. ಇದಕ್ಕೆ ಧರ್ಮ ಬರೋದೇ ಇಲ್ಲ ಅಡ್ಡ. ಇಲ್ಲಿ ಕ್ರೈಸ್ತರು ಬರಲಿ, ಹಿಂದೂ ಬರಲಿ, ಮುಸಲ್ಮಾನರು ಬರಲಿ, ಎಲ್ಲರೂ ಒಂದೇ. ಮಹಾತ್ಮ ಗಾಂಧಿ ಏನು ಹೇಳಿದ್ದಾರೆ? ಮೇರೆ ದೋನೋ ಆಂಖೋಂ ಕೆ ತಾರೆ ಹಿಂದೂ ಅವರು ಮುಸಲ್ಮಾನ್, ದೋನೋ ಆಂಖೋಂ ಕೆ ತಾರೆ, ನನ್ನ ಎರಡು ಕಣ್ಣುಗಳು ಹಿಂದೂ ಅವರು ಮುಸಲ್ಮಾನ್ ಅಂತ ಹೇಳಿರೋದು. ಹಾಗೆ ಈ ಗ್ರಂಥಾಲಯದಲ್ಲಿ ಪ್ರತಿಯೊಂದುವೆ ಸಂಕ್ರಾಂತಿ ಹಬ್ಬ ಬರಲಿ, ರಂಜಾನ್ ಬರಲಿ, ಅಥವಾ ಶಿವರಾತ್ರಿ ಬರಲಿ, ಅಥವಾ ಸಾಬಾನ್ ಹಬ್ಬ ಬರಲಿ, ಅಥವಾ
ಕ್ರಿಸ್ಮಸ್
ಕ್ರಿಸ್ಮಸ್ ಬರಲಿ, ಎಲ್ಲ ಹಬ್ಬಗಳು ಎಲ್ಲ ಇದೇ ಥರ ಸಂತೋಷವಾಗಿ ಆಚರಿಸ್ಕೊಂಡು ಬರ್ತಾಯಿದ್ದೀವಿ.
ಇವತ್ತೇನೇನು ಕೊಡ್ತಾ ಇದ್ದೀರಾ
ಇವತ್ತು ಎಳ್ಳು ಬೆಲ್ಲ ಕಬ್ಬು ಬರೋರು ಎಲ್ರಿಗೂ, ಎಲ್ಲರೂ ಬನ್ನಿ, ನಮ್ಮ ಗ್ರಂಥಾಲಯ ಒಂದು ಸಾರಿ ನೋಡಿ.
ಬರೋರ್ಗೆಲ್ಲರಿಗೂ?
ಪ್ರತಿ ಒಂದು ಹಬ್ಬನೂ ಇಲ್ಲಿ ಮನಸ್ಸಿಂದ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಹಬ್ಬಗಳು ಇವತ್ತಂತೂ ಸ್ಪೆಷಲು. ಈ ಹಬ್ಬ ನಮ್ಗಿಂತ ಜಾಸ್ತಿ ಪ್ರಾಣಿಗಳದ್ದು, ಹಸು ಕರುಗಳದ್ದು. ನೋಡಿ, ಅವಕ್ಕೆ ಸ್ನಾನ ಮಾಡಿಸಿ, ಅವಕ್ಕೆ ಹೊಟ್ಟೆ ತುಂಬ ಊಟ ಮಾಡಿಸಿ, ಅವಕ್ಕೆ ಮೇವು ತಿನ್ನಿಸಿ, ಅವಕ್ಕೆ ನಾವು ಸಾಯಂಕಾಲ ನಾವು ಕಿಚ್ಚು ಹಾಯಿಸೋದು.
ಕಿಚ್ಚಾಯಿಸುವಂಥದ್ದು ನೀವು ಭಾಗಿಯಾಗ್ತೀರಾ ಅದರಲ್ಲಿ?
ಹೌದು ಹೌದು, ಇದು ನಮ್ಮ ಕರ್ತವ್ಯ.
ಓಕೆ.
ನಮ್ಮ ದೇವರು ಪ್ರತಿಯೊಂದು ವ್ಯಕ್ತಿವೆ. ಇವಾಗ ನೋಡಿ, ಪ್ರಾಣಿಗಳಿಗೂ ಜೀವ ಇದೆ, ಮನುಷ್ಯನಿಗೂ ಜೀವ ಇದೆ. ಎಲ್ಲದಕ್ಕಿಂತ ಅಪಾರವಾಗಿ ಬುದ್ಧಿ ಕೊಟ್ಟಿರೋದು ಮನುಷ್ಯನಿಗೆ. ಈ ನಮ್ಮ ಬುದ್ಧಿನ ಒಳ್ಳೆ ಕಡೆ ನಾವು ಬಳಸಬೇಕು.
ಏಕೆಂದರೆ ಎಲ್ಲ ಕಡೆ ನೋಡಿದ್ರೆ ಈ ಜಾತಿ ಧರ್ಮದ ಹೆಸರಲ್ಲಿ ಗಲಾಟೆಗಳಾಗ್ತಾ ಇದೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತೇಳಿ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಯಾವ ರೀತಿ ಕಿವಿ ಮಾತನ್ನು ಹೇಳ್ತೀರಾ ಈ ಮೂಲಕ?
ಅವ್ರಿಗೇನೂ ಇಲ್ಲ, ಅವ್ರಿಗೆ ಹೇಳೋದು ಏನಂದರೆ ದೇವರು ಅವರಿಗೆ ಬುದ್ಧಿ ಕೊಡಬೇಕು, ಭಕ್ತಿ ಕೊಡಬೇಕು, ಅವರಲ್ಲಿ ನಾವೆಲ್ಲ ಒಂದು ಅಂತ, ಮಾನವರು ಅಂತ ಬರಬೇಕು. ಜಾತಿ ಧರ್ಮ ಅಂತ ಒಡೆದಾಡಬಾರ್ದು, ಮಾತಾಡಬಾರ್ದು. ನಾವು ಎಲ್ಲರೂ ಮನುಷ್ಯರು. ನೋಡಿ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಇನ್ನೊಂದು ಮಾತು ಹಿರಿಯರು ಏನು ಹೇಳಿದ್ದಾರೆ, ಸತ್ಯಗಿಂತ ಮಿಗಿಲಾದ ಧರ್ಮವಿಲ್ಲ ಅಂತ ಹಿರಿಯವರು ಹೇಳಿದ್ದಾರೆ. ಹಾಗೆ ನಾವು ಎಲ್ಲ ಧರ್ಮ ಸಮಪಾಲವಾಗಿ ಪಾಲಿಸ್ಬೇಕು. ನನ್ನ ಧರ್ಮ ದೊಡ್ಡದು ಅಂತ ಯಾವತ್ತೂ ನಾವು ಯೋಚಿಸ್ಬಾರ್ದು. ಭಗವದ್ಗೀತೆ ಎತ್ತು ನೋಡಿ, ಕುರಾನ್ ಎತ್ತು ನೋಡಿ, ಅಥವಾ ಬೈಬಲ್ ಎತ್ತು ನೋಡಿ, ಅದರೊಳಗೆ ಏನು ಇದೆ. ಮೊಟ್ಟ ಮೊದಲು ನಾವು ಯಾವ ನಾಡಲ್ಲಿ ಹುಟ್ತೀವೋ ಆ ನಾಡಕ್ಕೆ ಮೊಟ್ಟ ಮೊದಲು ಗೌರವಿಸ್ಬೇಕು, ಪೂಜಿಸ್ಬೇಕು, ಪಾಲಿಸ್ಬೇಕು. ಭೂಮಿ ತಾಯಿ ನಮ್ಮ ಅವ್ವ ಅಂತ ನಮ್ಮ ಮನಸ್ಸಲ್ಲಿ ಬರಬೇಕು, ಹೃದಯದಲ್ಲಿ ಬರಬೇಕು, ಹೇಳುವುದಲ್ಲ. ಹಾಗೆ ಎಲ್ಲ ಧರ್ಮಗಳು ನನ್ನದೇ ದೊಡ್ಡದು ಅಂತ ತಿಳ್ಕೊಬಾರ್ದು. ಎಲ್ಲ ಧರ್ಮ ಸಮಪಾಲವಾಗಿ ಇದ್ದಾವೆ ಅಂತ ನಾವು ಪಾಲಿಸ್ಕೊಂಡು ಹೋಗಬೇಕು. ಇದು ನಮ್ಮ ಕರ್ತವ್ಯ.
ಎಲ್ಲ ಹಬ್ಬಗಳನ್ನು ಆಚರಿಸ್ತಾ ಇದ್ದೀರಾ, ಇವತ್ತು ಸಂಕ್ರಾಂತಿಯಲ್ಲಿ ಸಂಕ್ರಾಂತಿಯನ್ನು ಮಾಡ್ತಾ ಇದ್ದೀರಾ, ಖುಷಿ ಇದೆಯಾ?
ತುಂಬ ಖುಷಿ ಇದೆ, ತುಂಬ ಸಂತೋಷ ಇದೆ ನನಗೆ. ನಾನು ಅಪಾರವಾಗಿ ಹೇಳ್ತಾ ಇದ್ದೇನೆ, ಇಂಥ ಹಬ್ಬ ದಿನ ಬರಲಿ ಅಂತ ನಾನು ಆಚರಿಸ್ತೀನಿ. ಯಾಕಂದರೆ ಇದು ಸುಗ್ಗಿ ಹಬ್ಬ, ಇದು ನಮಗಿಂತ ಜಾಸ್ತಿ ಪ್ರಾಣಿಗಳದ್ದು, ಹಸು ಕರುಗಳಿಗೆ ಅವು ಚೆನ್ನಾಗಿದ್ರೆ ನಾವು, ಯಾಕಂದರೆ ಈ ಹಬ್ಬ ಇದೆಯಲ್ಲ ನಮ್ಮ ರೈತರದ್ದು, ನಮ್ಮ ಹಬ್ಬ ಅಲ್ಲ, ರೈತರ ಹಬ್ಬ ಇದು. ಅವರು ಎಷ್ಟೊಂದು ಕಷ್ಟಪಡ್ತಾರೆ ಗೊತ್ತಾ, ಒಂದು ಸುಗ್ಗಿ ನೋಡೋಕ್ಕೆ 365 ದಿವಸ ಕಾಯಬೇಕು. ಯಾಕಂದರೆ ಹೊಲ ಉಳಬೇಕು, ಗದ್ದೆ ಉಳಬೇಕು, ಗೊಬ್ಬರ ಹಾಕಬೇಕು, ನಾಟಿ ನೆಡಬೇಕು, ಕಳೆ ಕೀಳಬೇಕು, ಇವೆಲ್ಲ ತೊಗೊಂಡು ಬಂದ್ರೂ ಅದು ಸರಿಯಾಗಿ ಸಾಥ್ ಕೊಡ್ತದೋ ಇಲ್ವೋ, ಫಲ ಕೊಡುತ್ತೋ ಇಲ್ವೋ ಭಯ ಇರುತ್ತೆ. ಹಾಗೆ ಅವ್ರಿಗೆ ತುಂಬ ದೊಡ್ಡ ಹಬ್ಬ ಇದು.
ಇದು ಸಯ್ಯದ್ ಇಸಾಕ್ ಅವರ ಮನದಾಳದ ಮಾತು. ಅಂದರೆ ಈ ಸುಗ್ಗಿ ಪ್ರತಿನಿತ್ಯ ಬರಲಿ, ಪ್ರತಿನಿತ್ಯ ಎಲ್ಲ ಸಹಿಷ್ಣುತೆಗಳು ಧರ್ಮಗಳನ್ನು ಎಲ್ಲರೂ ಸಹ ನಾವೆಲ್ಲ ಒಂದೇ ಅನ್ನೋದನ್ನು ಭಾವಿಸುವಂತಾಗಲಿ, ಮತ್ತು ಎಲ್ಲ ಧರ್ಮ ಗ್ರಂಥಗಳು ಹೇಳುವುದು ಒಂದೇ, ಶಾಂತಿಯನ್ನು ಕಾಪಾಡಿ ನಾವೆಲ್ಲರೂ ಒಂದೇ ಅನ್ನೋ ಒಂದು ಧರ್ಮವನ್ನು ಪಾಲಿಸಿ ಅಂತೇಳಿ ಆ ನಿಟ್ಟಿನಲ್ಲಿ ನಾನು ಎಲ್ಲ ಹಬ್ಬಗಳನ್ನು ಆಚರಿಸ್ತಾ ಇದ್ದೇನೆ. ಇದು ನಿಜವಾಗಿಯೂ ಖುಷಿ ನೀಡಿದೆ. ಮುಂದಿನ ದಿನಗಳಲ್ಲೂ ಸಹ ನಾನು ಈ ಹಬ್ಬಗಳನ್ನು ಆಚರಣೆ ಮಾಡ್ತೇನೆ. ಎಲ್ಲರೂ ನಮ್ಮ ಒಂದು ಗ್ರಂಥಾಲಯಕ್ಕೆ ಬನ್ನಿ, ಸುಗ್ಗಿ ಹಬ್ಬವನ್ನು ಆಚರಿಸಿ ಅನ್ನೋ ಒಂದು ಮನವಿಯನ್ನು ಸಹ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.